Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು ಮಿಥುನ ರಾಶಿ ನಿಮ್ಮ ಕರ್ಮ ಕಲಿಬೇಕಂದ್ರೆ ಈ ಪರಿಹಾರ ಮಿಸ್ ಮಾಡ್ದಿರ ಮಾಡಿ. ಯಾಕಂದ್ರೆ ನೀವು ಹೋದ್ ಜನ್ಮಲ್ಲಿ ತುಂಬಾ ಕರ್ಮ ಮಾಡಿರ್ಬೋದು, ಮತ್ತೆ ಈ ವರ್ಷ ಈ ಎರಡ್ ಸಾವಿರದ ಇಪ್ಪತ್ತೈದು ಪೂರ್ತಿ ನಿಮ್ಗೇನಾದ್ರು ಕರ್ಮ ಎಫೆಕ್ಟ್ ಆಗಿದ್ದೆ, ನಿಮ್ಗಿರೋ ಕರ್ಮ ಎಲ್ಲ ಕಲಿಬೇಕಂದ್ರೆ ಮಿಸ್ ಮಾಡ್ದಿರ ಈ ಪರಿಹಾರ ಮಾಡಿ. ಯಾವಾಗ ಈ ಪರಿಹಾರ ಮಾಡ್ಬೇಕಂದ್ರೆ ಶುಕ್ರವಾರ ಅಮಾವಾಸ್ಯೆ ಇದೆ, ಶುಕ್ರವಾರ ದಿವಸ ಈ ಪರಿಹಾರ ಮಾಡ್ಬೇಕಾಗುತ್ತು. ಪರಿಹಾರನೂ ಹೇಳ್ತೀನಿ. ಮೈನ್ ಇಂಪಾರ್ಟೆಂಟ್ ವಿಚಾರ ಬಂದು ಈ ಎರಡ್ ಸಾವಿರದ ಇಪ್ಪತ್ತಾರು ವರ್ಷಕ್ಕೋಸ್ಕರ ನಿಮಗೆ ಮಿಥುನ ರಾಶಿ ಬ್ರಾಸ್ಲೆಟ್ ಕೊಡ್ತಾ ಇದ್ದೀನಿ, ಮತ್ತೆ ಈ ಅಮಾವಾಸ್ಯೆಗೆ ಯಂತ್ರ ತಾಯಿತ ಕೊಡ್ತಾ ಇದ್ದೀನಿ. ಅದ್ರ ಬಗ್ಗೆ ಲಾಸ್ಟ್ ಹೇಳ್ತೀನಿ. ಮಿಥುನ ರಾಶಿಗಂತ ಸ್ಪೆಷಲಿ ಒಂದು ಬ್ರಾಸ್ಲೆಟ್ ಇದೆ, ಈ ಅಮಾವಾಸ್ಯೆಗೆ ಯಂತ್ರ ತಾಯಿತ ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಇವಾಗ ಮೈನ್ ಟಾಪಿಕ್ ಬರೋಣ. ನಿಮ್ಗಿರೋ ಕರ್ಮ ಕಲಿಬೇಕಂದ್ರೆ ಏನ್ ಮಾಡ್ದೆ ನಿಮ್ಗಿರೋ ಟೋಟಲ್ ಎಲ್ಲ ಪಾಸ್ಟ್ ಲೈಫ್ ಎಲ್ಲ ಕರ್ಮ ಎಲ್ಲ ಹೋಗುತ್ತಂದ್ರೆ ಸಿಂಪಲ್ ಆಗಿ ಮಾಡ್ಬೇಕಾಗಿರೋ ರೆಮಿಡಿ ಏನಪ್ಪಾ ಅಂದ್ರೆ, ಶುಕ್ರವಾರ ಯಾವಾಗ ಬೇಕಾದ್ರೂ ಮಾಡ್ಬೋದು, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಶುಕ್ರವಾರ ಮಿಸ್ ಮಾಡ್ದಿರ ಮಾಡಿ. ಫಸ್ಟು ಕುಂಬಳೆಕಾಯಿ ತಕೊಂಬರ್ಬೇಕು. ಏನ್ ಕುಂಬಳೆಕಾಯಿ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಬೂದು ಕುಂಬಳೆಕಾಯಿ. ಬೂದು ಕುಂಬಳೆಕಾಯಿ ದಿಷ್ಟಿ ತೆಗೆಯಕ್ ಯೂಸ್ ಮಾಡ್ತಾರೆ. ಆ ಕುಂಬಳೆ ತಕೆ ಆ ಕುಂಬಳೆಕಾಯಿ ಬೂದ್ ಕುಂಬಳೆಕಾಯಿ ತಕೊಬಂದು ಶುಕ್ರವಾರ ಏನ್ ಮಾಡ್ತೀರಂದ್ರೆ ನಿಮಗೂ ನಿಮ್ ಮನೆಗೆ ದಿಷ್ಟಿ ತೆಗ್ದಿ ಆ ಕುಂಬಳೆಕಾಯಿನ ಒಡೆದಿ ಬಾಕ್ಲಲ್ಲಿ ಎಡಗಡೆ ಒಂದು ಬಲಗಡೆ ಒಂದು ಇಟ್ಬಿಡಿ. ಇದು ಫಸ್ಟ್ ಪರಿಹಾರ. ಈ ಕುಂಬಳೆಕಾಯಿ ಒಡೆಯೋದ್ರಿಂದ ನಿಮಗೂ ನಿಮ್ಮ ಮನೆಗೆ ನಿಮ್ಮ ಏನಾದ್ರೂ ಕೆಟ್ಟ ದೃಷ್ಟಿ ಆಗಿದೆ, ಏನಾದ್ರೂ ಬ್ಲಾಕ್ ಮ್ಯಾಜಿಕ್ ಆಗಿದೆ. ಇವಾಗ ಕಾಮನ್ ಆಗಿ ಸೊಸೈಟಿಲಿ ಬ್ಲಾಕ್ ಮ್ಯಾಜಿಕ್ಕು ಈ ಮಾಟ ಮಂತ್ರ ಆಗ್ತಿರುತ್ತಲ್ಲ, ಈ ಬೂದ್ ಕುಂಬಳಕಾಯಿ ಒಡೆಯೋದ್ರಿಂದ ಆ ರೀತಿ ಏನಾದ್ರು ನೆಗೆಟಿವ್ ಎಫೆಕ್ಟ್ ಆಗಿದ್ದೆ ಎಲ್ಲ ಹೊರಟೋಗ್ಬಿಡುತ್ತೆ. ಸೊ ನಿಮ್ಗೆ ಯಾವ್ದು ಕೆಟ್ಟ ದೃಷ್ಟಿ, ಬ್ಲಾಕ್ ಮ್ಯಾಜಿಕ್, ಮಾಟ ಮಂತ್ರ ವಾಮಾಚಾರ ಆಗಿದೆ ಎಲ್ಲ ಹೊರಟೋಗ್ಬಿಡುತ್ತೆ. ಈ ವರ್ಷ ಪೂರ್ತಿ ಇದು ಎಂಡ್ ಆಗ್ಬಿಡ್ಲಿ. ಯಾಕಂದ್ರೆ ಇಷ್ಟು ದಿವಸ ಮಾಡ್ಕೊ ಬಂದಿರೋ ಕರ್ಮ ಎಲ್ಲ ಕಲಿಬೇಕಂತ ಫಸ್ಟು ಈ ಬೂದ್ ಕುಂಬಳಕಾಯಿ ತಕೊಬಂದು ಈ ಪರಿಹಾರ ಶುಕ್ರವಾರ ಸಂಜೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಇಲ್ಲ ರಾತ್ರಿ ಮಾಡಿ, ಬೆಳಿಗ್ಗೆ ಅಷ್ಟೊತ್ತಿಗೆ ಮಾಡಿ ನಡೆಯುತ್ತೆ. ನಮ್ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಶುಕ್ರವಾರ ಮಿಸ್ ಮಾಡಿದ್ರ ಈ ಪರಿಹಾರ ಮಾಡಿ. ಸೆಕೆಂಡ್ ಪರಿಹಾರ ಸೆಕೆಂಡ್ ಪರಿಹಾರ ಏನಪ್ಪಾ ಅಂದ್ರೆ, ಸೊ ನೀವು ಹಾಕೋಣ ಚಪ್ಪಲಿ ಕರ್ಮಕಾರಕ್ಕೆ ಯಾರು ಗೊತ್ತಾ? ಶನಿ ಗ್ರಹ. ಶನಿ ಅಂತ ಹೇಳ್ಬಾರ್ದು, ಶನೇಶ್ವರ. ಸೊ ನೀವು ಹಾಕೋನೋ ಚಪ್ಪಲಿ ಡೈಲಿ ನೀವು ಯೂಸ್ ಮಾಡ್ತೀರಲ್ಲ ಸ್ಲಿಪ್ಪರ್, ನಿಮ್ಗೆ ಇಷ್ಟವಾಗಿರೋ ಶೂ ಆಗಿರ್ಬೋದು, ಚಪ್ಪಲಿ ಆಗಿರ್ಬೋದು, ಯಾವುದೋ ಒಂದು ಆಗಿರ್ಬೋದು, ನೀವು ಡೈಲಿ ಹಾಕೊಳೋದು ತುಂಬಾ ದಿವಸದಿಂದ ನೀವು ಡೈಲಿ ಹಾಕೊಂತ ಇದ್ರೆ, ಇಲ್ಲ ನಿಮ್ಗೆ ಇಷ್ಟವಾಗಿದ್ದು ಫೇವ್ರೇಟ್ ಆವಾಗ ಆವಾಗ ಎಲ್ಲಾದ್ರೂ ಆಚೆಗಡೆ ಹೋಗಾಗ ಆ ಶೂ ಹಾಕೊಳೋದು, ಆ ಚಪ್ಪಲಿ ಹಾಕೊಂತೀರಲ್ಲ, ಆ ಚಪ್ಪಲಿನ ಶುಕ್ರವಾರ ಏನ್ ಮಾಡ್ತೀರ ಅಂದ್ರೆ ಹಾಕೊಂಡೋಗಿ ಎಲ್ಲಾದ್ರೂ ನೀರಿರೋ ಜಾಗದಲ್ಲಿ, ಇಲ್ಲ ಚರಂಡಿ ಚರಂಡಿ ಆಗಿರ್ಬೋದು, ನಿಮ್ಗೆ ಗೊತ್ತಿರುತ್ತಲ್ಲ, ಚರಂಡಿ, ಮೋರಿ, ದಿಚಿ ಎಲ್ಲ ಅಂತ ಇರ್ತಲ್ಲ, ಆ ಜಾಗದಲ್ಲಿ ಶುಕ್ರವಾರ ರಾತ್ರಿ, ಸಂಜೆ ಇಲ್ಲ ರಾತ್ರಿ ನೀವು ಹಾಕೊಂಡಿರೋ ಇಷ್ಟವಾಗಿರೋ ನಿಮ್ಮ ಚಪ್ಪಲಿ, ಶೂ ತಕೊಂಡೋಗಿ ಚರಂಡಿಯಲ್ಲಿ ಬಿಸಾಕ್ಬಿಡಿ. ಇಲ್ಲಾಂದ್ರೆ ಡಸ್ಟ್ ಬಿನ್ ಅಲ್ಲಿ ಹಾಕ್ಬಿಡಿ. ಇಲ್ಲ ಇನ್ನೂ ಸ್ವಲ್ಪ ಬೆಸ್ಟ್ ಅಂದ್ರೆ ಎಲ್ಲಾದ್ರೂ ನಿಮ್ಮೂರಾಗ ಕೆರೆ ಇರ್ಬೋದು, ಹೊಲೆ ಇರ್ಬೋದು, ನೀರ್ ಹೋಗೋ ಜಾಗ, ನೀರ್ ಹೋಗ್ತಾ ಇರುತ್ತಲ್ಲ, ಸೊ ನೀರ್ ಹೋಗೋ ಜಾಗದಲ್ಲಿ ಆ ಚಪ್ಪಲಿ ಎತ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಬಂದ್ಬಿಡಿ. ಇಲ್ಲಾಂದ್ರೆ ನೀರಲ್ಲಿ ಅದನ್ನೆತ್ತಿ ಹಾಕ್ಬಿಡಿ. ಸೊ ಈ ಪರಿಹಾರ ಮಾಡ್ತಾ ಬಂದೆ ನಿಮ್ಗಿರೋ ಕರ್ಮ ಎಲ್ಲ ಕಲೀತೈತೆ. ಯಾಕಂದ್ರೆ ಕರ್ಮಕಾರ ಶನಿಗ್ರಹ ಆಗಿರೋದ್ರಿಂದ ನೀವ್ ಹಾಕೊಂಡಿರೋ ಚಪ್ಪಲಿ, ನಿಮ್ಗೆ ಇಷ್ಟವಾಗಿರೋ ಶೂ ತಕೊಂಡೋಗಿ ಚರಂಡಿ, ಡಿಚ್ಚಿ ಹತ್ರ ಹಾಕ್ಬಿಡಿ. ಇಲ್ಲಾಂದ್ರೆ ಡಸ್ಟ್ಬಿನ್ ಅಲ್ಲಿ ಹಾಕ್ಬಿಡಿ. ನೀರ್ ಹೋಗೋ ಜಾಗದಲ್ಲಿ ಯಾವ್ದನ್ನ ಮರದ ಹತ್ರ ಆದ್ರೂ ಇಡ್ಬೋದು, ಬಿಟ್ಬಿಟ್ಟು ಬಂದ್ಬಿಡ್ಬೋದು. ಇಲ್ಲ ಅಂದ್ರೆ ನೀರ್ ಹೋಗೋ ಜಾಗದಲ್ಲಿ ಅಲ್ಲಿ ಹಾಕ್ಬಿಟ್ಟು ಬಂದ್ಬಿಡಿ. ಅಲ್ಲಿ ಹಾಕ್ಬಿಟ್ಟು ನೀವು ಬರೀ ಕಾಲಲ್ಲಿ ನಡ್ಕೊ ಬಂದ್ರು ಸಹ ಚೆನ್ನಾಗಿರುತ್ತೆ. ಇಲ್ಲ ನಮ್ಗೆ ನಡ್ಕೊಂಬರಕ್ಕಾಗಲ್ಲ ಅಂದ್ರೆ ನೀವೇನಾದ್ರು ಗಾಡಿ ತಕೊಂಡ್ ಹೋಗಿದ್ದೆ ಇಲ್ಲ ಕಾರ್ ತಕೊಂಡ್ ಹೋಗಿದ್ದೆ, ಸೊ ಅಲ್ಲಿ ಬಿಟ್ಬಿಟ್ಟು ಸ್ವಲ್ಪ ದೂರ ನಡಿಬೇಕು, ಒಂದು ಹತ್ತು ಹೆಜ್ಜೆ ಅದು ನಡೀರಿ. ಆ ಚಪ್ಪಲಿ ಬಿಟ್ಬಿಟ್ಟು ಬರೀ ಕಾಲಲ್ಲಿ ಹತ್ತು ಹೆಜ್ಜೆ ನಡೆದ್ಬಿಟ್ಟು ಆಮೇಲೆ ನಂತರ ಬಂದು ನೀವು ಬಂದು ನೀವು ಚಪ್ಪಲಿ ಶೂ ಹಾಕೊಂಡು ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ತೋರಿಸಿದೆ. ಈ ಪರಿಹಾರ ಮಿಸ್ ಮಾಡ್ದಿರ ಮಾಡಿ. ಈ ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ಕರ್ಮ ಎಲ್ಲ ಕಲಿಯುತ್ತೆ. ಇವಾಗ ಈ ಅಮಾವಾಸ್ಯೆ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ಇರೋದ್ರಿಂದ ಸೊ ನಾನು ಬಂದು ಒಂದು ಯಂತ್ರ ತಾಯಿತ ಕೊಡ್ತಾ ಇದ್ದೀನಿ. ಸೊ ಯಂತ್ರ ತಾಯಿತ ಕೊಡ್ತಾ ಇದ್ದೀನಿ. ಸೊ ಏನಿಗೆ ಯಂತ್ರ ತಾಯಿತ ವರ್ಕ್ ಆಗುತ್ತೆ ಅಂದ್ರೆ, ನಿಮಗೆ ತುಂಬಾ ದಿವಸದಿಂದ ಒಂದು ಕೆಲಸ ಸಿಗ್ತಾ ಇರಲ್ಲ, ಒಂದು ಪ್ರಮೋಷನ್ ಆಗ್ತಾ ಇರಲ್ಲ, ಒಂದು ಮಗು ಆಗ್ತಾ ಇರೋದಿಲ್ಲ, ಮದ್ವೆ ಸೆಟ್ ಆಗ್ತಾ ಇರೋದಿಲ್ಲ, ಬಿಸ್ನೆಸ್ ಗ್ರೋತ್ ಆಗ್ತಿರಲ್ಲ, ಕೋರ್ಟ್ ಕೇಸು ಹಂಗೆ ಪ್ರಾಬ್ಲಮ್ ಆಗಿರುತ್ತೆ, ಪಿತ್ರಾರ್ಜಿತ ಆಸ್ತಿ ಸಿಗ್ತಾ ಇರಲ್ಲ, ಏನೋ ಅನ್ನೋ ಒಂದು ಇವಾಗ ಸಮ್ ನೆಗೆಟಿವ್ ಆಗಿರುತ್ತೆ, ಬ್ಲಾಕ್ ಮ್ಯಾಜಿಕ್ ಆಗಿರುತ್ತೆ, ತುಂಬಾ ಜನಕ್ಕೆ ಸಿನಿಮಾಗೆ ಹೋಗ್ಬೇಕು, ಲಾಟ್ರಿ ವಿನ್ ಆಗ್ಬೇಕು, ಆ ರೀತಿ ನಿಮಗೆ ಏನೋ ಒಂದು ಪ್ರಾಬ್ಲಮ್ ಸಮಸ್ಯೆ ಇರುತ್ತೆ. ನಿಮಗೆ ಏನ್ ಸಮಸ್ಯೆ ಐತ ಅಂದ್ಬಿಟ್ಟು ನೀವು ನನಗೆ ಕಾಲ್ ಮಾಡಿ, ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಕಾಲ್ ಮಾಡಿದೆ, ನನಗೆ ಈ ಸಮಸ್ಯೆ ಇದೆ ಅಂತ ಹೇಳಿದೆ, ನಿಮ್ಮ ಹೆಸರಲ್ಲಿ ಈ ಯಂತ್ರ ತಾಯಿತು ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಸೊ ವನಮೂಲಿಕೆ ಅಂತ ಬರುತ್ತೆ, ತುಂಬಾ ವನಮೂಲಿಕೆಗಳು ತಯಾರು ಮಾಡಿರೋ ಆ ಪೌಡರ್ ಹಾಕಿ ಯಂತ್ರ ತಾಯಿತು ಮಾಡಿ ನಿಮ್ಮ ಹೆಸರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ, ಹೋಮ ಅಲ್ಲಿ ಪೂಜೆ ಮಾಡಿ, ಇದು ಪೂಜೆ ಮಾಡಿ ದುರ್ಗಾ ಕಾಳಿ ಬಗಲಾಮುಖಿ ಪೂಜೆ ಮಾಡಿ ನಿಮಗೆ ಈ ಯಂತ್ರನ ಕೊರಿಯರ್ ಮುಖಾಂತರ ಕಳ್ಸ್ಕೊಡ್ತೀವಿ. ಇದು ಬೇಕಿದ್ರೆ ಕಾಲ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ಬಂದು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಇದು. ಮತ್ತೆ ಮೈನ್ ಇಂಪಾರ್ಟೆಂಟ್ ವಿಚಾರ ಬಂದು ತುಂಬಾ ಜನ ಕೇಳ್ತಿರ್ತೀರ, ಏನು ಬರೀ ಮಿಥುನ ರಾಶಿ ಬಗ್ಗೆ ವಿಡಿಯೋ ಹಾಕ್ತೀವಿ, ಹಾಕ್ತಾನೆ ಇರ್ತೀರಾ ಯಾವಾಗಲೂ ಬುಧವಾರ ಬೇರೆ ರಾಶಿ ಬಗ್ಗೆ ವಿಡಿಯೋ ಹಾಕಲ್ವಾ ಅಂತ. ಖಂಡಿತ ಮುಂದಿನ ವಾರದಿಂದ ಎಲ್ಲ ಹನ್ನೆರಡು ರಾಶಿ ಬಗ್ಗೆನೂ ವಿಡಿಯೋ ಬರುತ್ತೆ. ಸೊ ಅದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಬಂದ್ಬಿಟ್ಟು ಬ್ರಾಸ್ಲೆಟ್. ಸೊ ನಿಮಗೆ ಇಲ್ಲಿ ಕಾಣಿಸ್ತಿದೆಲ್ಲ ಬ್ರಾಸ್ಲೆಟ್. ಇದು ಏನಪ್ಪ ಬ್ರಾಸ್ಲೆಟ್ ಅಂದ್ರೆ ಮಿಥುನ ರಾಶಿ ಬ್ರಾಸ್ಲೆಟ್. ಸ್ಪೆಷಲಿ ರಾಶಿಗೋಸ್ಕರನೇ ಒಂದೊಂದು ರಾಶಿಗೂ ಬ್ರಾಸ್ಲೆಟ್ ಇದೆ. ಸೊ ಇದು ಸ್ಪೆಷಲಿ ಮಿಥುನ ರಾಶಿ ಬ್ರಾಸ್ಲೆಟ್. ಈ ಬ್ರಾಸ್ಲೆಟ್ ಏನಿಗೆ ಯೂಸ್ ಆಗುತ್ತಂದ್ರೆ ನಿಮ್ಮ ರಾಶಿಯಾಧಿಪತಿ ಬುಧ ಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಬುಧ ಗ್ರಹಕ್ಕೆ ಸಂಬಂಧಪಟ್ಟಿರೋ ಇದರಲ್ಲಿ ಬೀಡ್ಸ್ ಇದೆ. ಸೊ ನಿಮ್ಮ ರಾಶಿಯಾಧಿಪತಿ ಬುಧ ಆಕ್ಟಿವೇಶನ್ ಆಗ್ತಾನೆ. ಮತ್ತೆ ಲೈಫಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೇಕು, ಡೆವಲಪ್ಮೆಂಟ್ ಆಗ್ಬೇಕು, ಸ್ವಲ್ಪ ಚೆನ್ನಾಗಿ ನಾಲೆಜ್ ಇಂಪ್ರೂವ್ಮೆಂಟ್ ಆಗ್ಬೇಕು, ಎಜುಕೇಶನ್ ಚೆನ್ನಾಗಿರ್ಬೇಕು, ಕೆಲಸ ವಿಚಾರದಲ್ಲಿ ಚೆನ್ನಾಗಿರ್ಬೇಕು, ಬಿಸ್ನೆಸ್ ಅಲ್ಲಿ ಗ್ರೋತ್ ಆಗ್ಬೇಕು, ಹಣಕಾಸು ಚೆನ್ನಾಗಿರ್ಬೇಕು. ಮತ್ತೆ ಗಣೇಶ ಗ್ರಹಕ್ಕೆ ಸಂಬಂಧಪಟ್ಟಿರೋರು ಬ್ರಾಸ್ಲೆಟ್ ಸಹ ಇದ್ರಲ್ಲೇ ಎಲ್ಲ ಮಿಕ್ಸ್ ಆಗಿ ಬಂದಿರುತ್ತೆ. ನೀವು ನೋಡ್ಬೋದು ತುಂಬಾ ಕಲರ್ಸ್ ಇದೆ ಇದರಲ್ಲಿ. ಇದರಲ್ಲಿ ಒಂದೊಂದು ಕಲರ್ಗೂ ಒಂದೊಂದು ಮೀನಿಂಗ್ ಇದೆ. ಸೊ ಇದು ಡೀಟೇಲ್ ಆಗಿ ಹೇಳ್ಬೇಕಂದ್ರೆ ಜಾಸ್ತಿ ಟೈಮ್ ಆಗ್ಬಿಡುತ್ತೆ. ತುಂಬಾ ಜನಕ್ಕೆ ಫುಲ್ ವಿಡಿಯೋ ಆಗದೆ ಅದು ಕೂಡ ಇಷ್ಟ ಆಗಲ್ಲ. ತುಂಬಾ ಜನ ಶಾರ್ಟ್ ವಿಡಿಯೋ ಹಾಕಿ ಅಂತ ಹೇಳ್ತಾ ಇರ್ತಾರೆ. ಅದ್ರಗೋಸ್ಕರ ಈ ಬ್ರಾಸ್ಲೆಟ್ ತಕ್ಕೊಳೋದ್ರಿಂದ ನಿಮ್ಗೆ ಏನ್ ಯೂಸ್ ಆಗುತ್ತೆ ಅಂದ್ರೆ, ಇಂಟ್ಯೂಷನ್ ಮೈಂಡ್ ಸ್ವಲ್ಪ ಕಾಮ್ ಆಗಿರುತ್ತೆ, ನಿಮ್ಮ ರಾಶಿಯಾಧಿಪತಿ ಬುಧ ಗ್ರಹ ಆಕ್ಟಿವೇಟ್ ಆಗುತ್ತೆ, ಆರೋಗ್ಯ, ಕೆಲಸ, ಹಣಕಾಸು, ಎಜುಕೇಶನ್, ವಿದ್ಯೆಗೆ ಸಂಬಂಧಪಟ್ಟ ವಿಚಾರದಲ್ಲಿ ತುಂಬಾ ಇಂಪ್ರೂವ್ಮೆಂಟ್, ಡೆವಲಪ್ಮೆಂಟ್ ಆಗುತ್ತೆ. ಸೊ ಈ ಬ್ರಾಸ್ಲೆಟ್ ಎಂದು ನಿಮ್ಗೆ ಬೇಕಂದ್ರೆ ಸೊ ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ. ಸೊ ನೀವು ಕಾಲ್ ಮಾಡದೆ ಪಾರ್ವತಿ ಅವರನ್ನು ಮಾತಾಡ್ತಾರೆ. ಸೊ ಈ ಬ್ರಾಸ್ಲೆಟ್ ಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಕಾಲ್ ಮಾಡದೆ ಪಾರ್ವತಿ ಅವರು ಮಾತಾಡ್ತಾರೆ. ಸೊ ನಿಮಗೆ ಬೇಕಿದ್ರೆ ಆರ್ಡರ್ ಮಾಡ್ಕೊಬೋದು. ಈ ಬ್ರಾಸ್ಲೆಟ್ ಪ್ರೈಸ್ ಎಷ್ಟಾಗುತ್ತೆ ಅಂದ್ರೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಈ ಬ್ರಾಸ್ಲೆಟ್ ಪ್ರೈಸು ಸಾವಿರದ ಇನ್ನೂರು, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ನಿಮ್ಗೆ ಬೇಕಿದ್ದೆ ಕಾಲ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಸೊ ನೀವು ಕೇಳ್ಬೋದು, ನಾವೇನೋ ಮಿಥುನ ರಾಶಿ ನಾವು ಹಾಕೊಂಡ್ಬಿಡ್ತೀವಿ, ನಮ್ಮ ಮನೇಲಿ ನಮ್ಮ ಹಸ್ಬೆಂಡು, ಗಂಡ, ಹೆಂಡತಿ, ಮಕ್ಕಳು, ಬ್ರದರ್, ಸಿಸ್ಟರ್, ಫ್ಯಾಮಿಲಿ, ಪೇರೆಂಟ್ಸ್ ಎಲ್ಲ ಇದ್ದಾರೆ. ಸೊ ಅವರೆಲ್ಲ ಬೇರೆ ರಾಶಿ ಆಗಿರ್ತಾರೆ, ಅವ್ರಿಗೇನು ಬ್ರಾಸ್ಲೆಟ್ ಸಿಗೋಲ್ವಾ, ಸಿಗುತ್ತಾ ಅಂತ? ಖಂಡಿತ ಸಿಗುತ್ತೆ. ಇದು ಜಸ್ಟ್ ನಾನು ನಿಮ್ಗೆ ಹೇಳ್ತಿರೋದು ನಿಮ್ಮ ನಮ್ಮ ಮಿಥುನ ರಾಶಿ ಆಗಿರೋದಕ್ಕೋಸ್ಕರ. ನಾನು ಯಾವಾಗಲೂ ಮಿಥುನ ರಾಶಿ ವಿಡಿಯೋ ಮಾಡ್ತೀನಲ್ವಾ, ಸೊ ಅದ್ರಗೋಸ್ಕರ ಮಿಥುನ ರಾಶಿಗೋಸ್ಕರ ಸ್ಪೆಷಲಿ ವಿಡಿಯೋ ಮಾಡ್ಬೇಕಂತ ಮಾಡ್ತಿರೋದು. ನೀವು ಕಾಲ್ ಮಾಡಿ ನಿಮಗೂ ಬ್ರಾಸ್ಲೆಟ್ ತಕ್ಕೊಬೋದು. ಮತ್ತೆ ನಿಮ್ಮ ಫ್ಯಾಮಿಲಿಯಲ್ಲಿ ಬೇರೆ ಯಾರಾದರೂ, ಇವಾಗ ತುಂಬಾ ಜನ ಎಲ್ಲ ರಾಶಿ ಇರ್ತಾರಲ್ಲ ನಿಮ್ಮ ಮನೇಲಿ ಅಂದಮೇಲೆ, ಹಸ್ಬೆಂಡ್, ವೈಫ್, ಮಕ್ಳು ಎಲ್ಲೆಲ್ಲ ಬೇರೆ ಒಬ್ಬೊಬ್ರು ಒಂದೊಂದು ರಾಶಿ ಆಗಿರ್ತಾರೆ. ಸೊ ನಿಮ್ಗೆ ಬೇಕಿದ್ದೆ ಕಾಲ್ ಮಾಡಿ ಬುಕ್ ಮಾಡ್ಕೊಬೋದು. ಈ ನೆಕ್ಸ್ಟ್ ವೀಕಿಂದ ಹನ್ನೆರಡು ರಾಶಿ ಬಗ್ಗೆನೂ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಲಾಸ್ಟಾಗಿ ಒಂದು ಮಾತು ಹೇಳ್ತೀನಿ, ನಮ್ಮ ಚಾನಲ್ ಹೆಸರು ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಏನು ಸಡನ್ ಆಗಂದ್ರೆ ತುಂಬಾ ದಿವಸದಿಂದ ಅನ್ಕೋ ಇದ್ದೆ ಚಾನಲ್ ನೇಮು ಚೇಂಜ್ ಮಾಡ್ಬೇಕಂತ. ಫಸ್ಟು ನಮ್ಮ ಚಾನಲ್ ಹೆಸರು Om Ganesha ಅಂತಿತ್ತು. Om Ganesha ಫಸ್ಟ್ ಚಾನಲ್ ಹೆಸರು. ಇವಾಗ ತಕ್ಷಣ ಇರೋ ಚಾನಲ್ ಹೆಸರು ಬಂದ್ಬಿಟ್ಟು ಜ್ಯೋತಿಷ್ಯ ಪ್ರಪಂಚ. ಇದು ಕೂಡ ಹೆಸರು ತುಂಬಾ ಚೆನ್ನಾಗೇ ಐತೆ. ಬಟ್ ಇವಾಗ ಬಿಸ್ನೆಸ್ ಪರ್ಪಸ್ಗೋಸ್ಕರ, ಈ ಕನ್ಸಲ್ಟೆನ್ಸಿ ಆಫೀಸ್ಗೋಸ್ಕರ ಒಂದು ಹೆಸರು ಇಡ್ತಾ ಇದ್ದೀನಿ. ಸೊ ಇನ್ ಮುಂದೆ ನಮ್ಮ ಚಾನಲ್ ಹೆಸರು ನೀವು ನೋಡೋವಾಗ ಜ್ಯೋತಿಷ್ಯ ಪ್ರಪಂಚ ಇರೋದಿಲ್ಲ, ಜಿ ಪಿ ಗ್ರೂಪ್ ಅಂತ ಇರುತ್ತೆ. ಈ ಬಿಸ್ನೆಸ್ ಸಂಬಂಧ ಪರ್ಪಸ್ಗೋಸ್ಕರ ಆಗಿರೋದ್ರಿಂದ ಜಿ ಪಿ ಗ್ರೂಪ್ ಅಂತ ಇರುತ್ತೆ. ಇದು ಬಿಸ್ನೆಸ್ ಪರ್ಪಸ್ಗೋಸ್ಕರ ಮಾತ್ರ ಇಡ್ತಾರೆ ಹೆಸರು. ಇದ್ರಲ್ಲಿ ಎಲ್ಲ ಬರುತ್ತೆ, ಜ್ಯೋತಿಷ್ಯ ಇರುತ್ತೆ, ನ್ಯೂಮರಾಲಜಿ ಇರುತ್ತೆ, ವಾಸ್ತು ಇರುತ್ತೆ, ಲಾ ಆಫ್ ಅಟ್ರಾಕ್ಷನ್ ಇರುತ್ತೆ, ಯೂನಿವರ್ಸ್ ಇರುತ್ತೆ, ಮ್ಯಾನಿಫೆಸ್ಟೇಷನ್ ಇರುತ್ತೆ, ಕನ್ಸಲ್ಟೆನ್ಸಿ ಇರುತ್ತೆ, ಫ್ಯೂಚರ್ ಅಲ್ಲಿ ಟೀಚಿಂಗ್ ಆನ್ಲೈನ್ ಕ್ಲಾಸಸ್ ಕೂಡ ಇರುತ್ತೆ. ಸೊ ಫ್ಯೂಚರ್ ಅಲ್ಲಿ ಡೈರೆಕ್ಟ್ ಕೂಡ ಭೇಟಿ ಆಗ್ಬೋದು. ಪ್ರೆಸೆಂಟ್ ತಕ್ಷಣಕ್ಕೆ ಬರೀ ಆನ್ಲೈನ್ ಫೋನ್ ಕನ್ಸಲ್ಟೆನ್ಸಿ ಮಾತ್ರ. ಫ್ಯೂಚರ್ ಅಲ್ಲಿ ಡೈರೆಕ್ಟ್ ಆಗಿ ನೇರವಾಗಿ ಭೇಟಿ ಆಗ್ಬೋದು. ಸೊ ಇವೆಲ್ಲ ಹೇಳ್ತಿದ್ರಿ. ಅದ್ರಗೋಸ್ಕರ ಬಿಸ್ನೆಸ್ಗೋಸ್ಕರ ಜಿ ಪಿ ಗ್ರೂಪ್ ಅಂತ ಹೆಸರು ಚೇಂಜ್ ಮಾಡ್ತಾ ಇದ್ದೀವಿ. ಸೊ ವಿಡಿಯೋ ಇಷ್ಟ ಆಗಿತ್ತು ಅನ್ಕೊಂತ ಇದ್ದೀನಿ. ಈ ವರ್ಷ ಈ ಟ್ವೆಂಟಿ ಟ್ವೆಂಟಿ ಫೈವ್ ಇದೇ ಲಾಸ್ಟ್ ಅಮಾವಾಸ್ಯೆ. ಸೊ ನಿಮ್ಗಿರೋ ಕರ್ಮ ಎಲ್ಲ ಕಲಿಬೇಕಂತ ಈ ರೆಮಿಡೀಸ್ ಮಾಡ್ಕೊಳ್ಳಿ. ಯಂತ್ರ ಬೇಕಿದ್ರೆ ನನ್ನ ನಂಬರ್ಗೆ ಕಾಲ್ ಮಾಡಿ, ಬ್ರಾಸ್ಲೆಟ್ ಬೇಕಿದ್ರೆ ಇಲ್ಲಿ ಕಾಣಿಸಿರೋ ಪಾರ್ವತಿ ಅವ್ರ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. Thank you, thank you so much. Miss ಮಾಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ.